ચલો ચલો હરસિયા ચલો ಬಾಕ್ಸ್ ಪುಟ್ಟಿ ತೀಸ್ಕೊಂಡ್ರಿ ಬಾಬಾ ಮಾಲ್ ಸರಿಯಾಗಿ ಬರ್ತಾ ಇಲ್ಲ ಅಂದ್ರೆ ಏನ್ರಿ ಕ್ಲೀನ್ ಆಗಿ ಬರ್ತಾ ಇಲ್ಲ ಅದೆಲ್ಲ ಸ್ವಲ್ಪ ಡ್ಯಾಮೇಜ್ ಓತಿ ಆಮೇಲೆ ಈ ಸ್ವಲ್ಪ ನಾಲ್ಕೈದು ದಿವಸದಿಂದ ನಮ್ಮಲ್ಲಿ ಏನು ಹೊಳಪಾಗೈತಿ ಆ ಹೊಳಪಿನ ಪ್ರಯುಕ್ತ ಮಾಲ್ ಸಾಕಷ್ಟು ಬರೋತೈತೆ ಅದಕ್ಕೆ ಅದಕ್ಕೆ ಅವ್ರಿಗೆ ರೈತರಿಗೂ ಸಿಟ್ಟೈತಿ ಇಲ್ಲ ಅಂತ ಹೇಳಿ ನಾವು ದಲಾಲ್ರ ಹೇಳಿ ಇವತ್ತು ಖರೀದಿಗಾರರು ಮನಸ್ಸು ಮಾಡ್ತಾಯಿಲ್ಲ ಏನಂದ್ರೆ ಅವತ್ತು ನೆನಮಾನದಾಗ ಸಾವಿರ ಹದಿನೈದು ರೂಪಾಯಿ ಟೊಮಾಟಿ ಮಾರದವರು ಇವತ್ತು ಐವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಬಾಕ್ಸ್ ಮಾರತ್ತಾರ ಅದಕ್ಕೆ ಅವರು ಇವತ್ತು ಭಾಳ ಸಿಟ್ಟಾಗ್ಯಾರ ರೈತರು ಇದಕ್ಕೆ ಸರ್ಕಾರನೂ ಈ ಕಡೆ ಗಮನ ಕೊಡಬೇಕು ಸರ್ಕಾರಕ್ಕೆ ಗಮನ ಕೊಟ್ಟು ಅದಕ್ಕೊಂದು ಏನಾದರೂ ಒಂದು ಅವರಿಗೆ ಸಹಾಯಧನ ಆಗಲಿ ಮತ್ತೊಂದಾಗಲಿ ಮಾಡಬೇಕು ನಾವು ದಲಾಲರು ಎಷ್ಟು ಹೋಗ್ತವೆ ಅಷ್ಟು ಕೊಡಾತೀವ್ರಿ ಒಂದು ದಿನಕ್ಕೆ ಐನೂರು ಸಾವಿರ ಬಾಕ್ಸಿ ಬಂದ್ರೆ ಯಾರಿಗೆ ಕೊಡೋಕ್ಕೆ ಸಾಧ್ಯ ಅಷ್ಟು ದೊಡ್ಡ ಪ್ರಮಾಣದ ಮಾರ್ಕೆಟು ಅಲ್ಲ ಅದಕ್ಕೆ ನಮ್ಮ ಕೈಲಾಕೆ ಎಷ್ಟು ತೊಕ್ಕವಷ್ಟು ಮಾರಿದ್ದೀವಿ ಉಳಿದ ಜನ ರೈತರೆಲ್ಲ ದಾರಿ ಚೆಲ್ಲುವಂಟ್ರೆ ಅದಕ್ಕೆ ಸರ್ಕಾರ ಈ ಕಡೆ ಗಮನ ಕೊಟ್ಟು ರೈತರ ಸಲುವಾಗಿ ಏನಾದರೂ ಒಂದು ಪರಿಹಾರ ಕಂಡುಕೋಬೇಕಂತೇಳಿ ನಾನು ಘನ ರಾಜ್ಯ ಸರ್ಕಾರನ ಈ ಕಡೆ ಸ್ವಲ್ಪ ಗಮನ ಹರಿಸ್ತೇವೆ ಇದು ಮಾಡ್ಬೇಕಂತೇಳಿ ಕೇಳ್ಕೊತೀನಿ ಮಂಜುನಾಥ ತೊಗಿಸೋಪಿನ